ಮಲೆ ಮಹದೇಶ್ವರ ಬೆಟ್ಟದ ನಾಗಮಲೆ ಭವನ ದುರಸ್ತಿ ಕಾಮಗಾರಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರ. ನಾಗಮಲೆ ಭವನದಲ್ಲಿ ಅವೈಜ್ಞಾನಿಕ ಕಾಮಗಾರಿ ಮೂಲಕ ಹಣ ಲೂಟಿಗೆ ಹುನ್ನಾರದ ಆರೋಪ. ಮಲೆ ಮಹದೇಶ್ವರ ಬೆಟ್ಟ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನಲ್ಲಿರುವ ಪವಿತ್ರ ಪುಣ್ಯಕ್ಷೇತ್ರ. ಲಕ್ಷಗಳಲ್ಲಿ ಮುಗಿಯುವ ದುರಸ್ತಿ ಕಾಮಗಾರಿಗೆ ಕೋಟಿಗಟ್ಟಲೆ ಹಣ ಬಿಡುಗಡೆ, ಕಿಕ್ ಬ್ಯಾಕ್ ಆರೋಪ. ಅನಾವಶ್ಯಕ ಮತ್ತು ಅವೈಜ್ಞಾನಿಕ ಕಾಮಗಾರಿ ಮುಜರಾಯಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳ ಕುತಂತ್ರವೆಂದು ಆರೋಪ. ನಾಗಮಲೆ ಭವನದ ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸುವಂತೆ ಜಿಲ್ಲಾಡಳಿತಕ್ಕೆ ಮನವಿಯಿಟ್ಟ ಸ್ಥಳೀಯ ಹೋರಾಟಗಾರರು. ಮಲೆ ಮಹದೇಶ್ವರ ಬೆಟ್ಟ ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲೊಂದು. ತಮಿಳುನಾಡು ಗಡಿಭಾಗಕ್ಕೆ ಹೊಂದಿಕೊಂಡಂತಿದ್ರೂ ಇದು ನಮ್ಮ ಚಾಮರಾಜನಗರ ಜಿಲ್ಲೆಗೆ ಸೇರಿತ್ತು. ಎರಡೂ ರಾಜ್ಯಗಳ ಭಕ್ತರು ಯಾವುದೇ ಗಲಾಟೆ, ವಾದ ವಿವಾದವಿಲ್ಲದೆ ಅನ್ಯೋನ್ಯವಾಗಿ ಮಾದಪ್ಪನ ಸನ್ನಿಧಿಗೆ ಬಂದು ನಮಿಸಿ ಹರಕೆ ಕಾಣಿಕೆ ಸಲ್ಲಿಸಿ ಹೋಗ್ತಾರೆ. ಈ ಕಾರಣದಿಂದಲೇ ಮಾದಪ್ಪನ ಆದಾಯವೂ ಅಧಿಕವಾಗೇ ಇದೆ. ಇಲ್ಲಿನ ಭಕ್ತರ ಅನುಕೂಲಕ್ಕಾಗಿ ತಂಗು ವ್ಯವಸ್ಥೆ, ದಾಸೋಹ ಭವನ, ನೀರಿನ ವ್ಯವಸ್ಥೆ ಮಾಡಿದೆಯಾದರೂ ದೇವರ ಸನ್ನಿಧಿಯಲ್ಲೂ ಅಕ್ರಮ ಭ್ರಷ್ಟಾಚಾರಕ್ಕೇನೂ ಕೊರತೆ ಇಲ್ಲ. ಈ ಕಾರಣದಿಂದಲೂ ಸಹ ಮಹದೇಶ್ವರ ಬೆಟ್ಟ ಸುದ್ದಿಯಲ್ಲಿದೆ. ನಾಡಿನ ಪ್ರಸಿದ್ಧ ಪುಣ್ಯಕ್ಷೇತ್ರ ಮಲೈ ಮಹದೇಶ್ವರ ಬೆಟ್ಟದ ಪ್ರಾಧಿಕಾರಕ್ಕೆ ಸೇರಿದ ನಾಗಮಲೆ ಭವನದ ದುರಸ್ತಿ ಕಾರ್ಯದಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದ್ದು, ಅನಾವಶ್ಯಕ ಹಾಗೂ ಅವೈಜ್ಞಾನಿಕ ಕಾಮಗಾರಿ ನಡೆಸಿ ಆ ನೆಪದಲ್ಲಿ ಅಧಿಕ ಹಣ ಲೂಟಿಗೆ ಮುಂದಾಗಿದ್ದಾರೆಂದು ಸ್ಥಳೀಯ ಹೋರಾಟಗಾರರಾದ ಪೊನ್ನಾಚಿ ಸ್ನೇಹಜೀವಿ ರಾಜ್ ಮತ್ತವರ ತಂಡ ಆರೋಪಿಸಿದೆ. ಸುಮಾರು ಹದಿಮೂರು ವರ್ಷಗಳ ಹಿಂದೆ ನಿರ್ಮಾಣವಾದ ನಾಗಮಲೆ ಭವನದ ಕಟ್ಟಡದಲ್ಲಿ ಇಪ್ಪತ್ತಾರು ಸುಸಜ್ಜಿತ ರೂಂಗಳಿದ್ದು, ಕಿಟಕಿಗಳ ಗ್ಲಾಸ್, ಶೌಚಾಲಯ, ಮೇಲ್ಛಾವಣಿ, ಹಾಸಿಗೆ ದಿಂಬು, ಹೊದಿಕೆಗಳ ಬದಲಾವಣೆ ಸೇರಿದಂತೆ ಇಪ್ಪತ್ತು ರೂಂಗಳಲ್ಲಿ ಮಾತ್ರ ಸಣ್ಣ ಪುಟ್ಟ ಕಾಮಗಾರಿ ನಡೆಸಿದ್ರೆ ಸಾಕಾಗಿತ್ತು. ಆದರೆ ಹೊರಗುತ್ತಿಗೆ ಎಇ ಮತ್ತು ಪ್ರಾಧಿಕಾರದ ಕೆಲ ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿ ದುರಸ್ತಿ ನೆಪದಲ್ಲಿ ಹಣ ಲೂಟಿ ಮಾಡಲು ಹುನ್ನಾರ ನಡೆಸಿದ್ದಾರೆ. ದುಂದುವೆಚ್ಚದ ಕಾಮಗಾರಿಗೆ ಅಂದಾಜು ಪಟ್ಟಿ ರೆಡಿ ಮಾಡಿ ಸುಸ್ಥಿತಿಯಲ್ಲಿರುವ ನೆಲಹಾಸು, ಟೈಲ್ಸ್ಗಳನ್ನು ಧ್ವಂಸಗೊಳಿಸಿ ಎಲ್ಲ ಶೌಚಾಲಯಗಳಲ್ಲೂ ಕಮೋಡ್ ಸೇರಿದಂತೆ ಎಲ್ಲವನ್ನೂ ಬದಲಿಸಿ ಹೊಸದಾಗಿ ಅಳವಡಿಸಲು ರೆಡಿಯಾಗುವುದರ ಹಿಂದೆ ಲೂಟಿ ಸಂಚು ನಡೆಸುತ್ತಿರುವುದು ಎದ್ದು ಕಾಣುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಾದಪ್ಪನ ಬೆಟ್ಟದಲ್ಲಿನ ಕಟ್ಟಡಗಳ ದುರಸ್ತಿ ಕಾರ್ಯ ಲಕ್ಷಗಳಲ್ಲಿ ಮುಗಿದ್ರು ಅದಕ್ಕೆ ಕೋಟಿಗಳಲ್ಲಿ ಅಂದಾಜು ವೆಚ್ಚ ಸಿದ್ಧಪಡಿಸಿ ಹೆಚ್ಚು ಹಣದ ಲೂಟಿಗೆ ಸಂಚು ರೂಪಿಸಿರುವುದು ತಿಳಿದು ಬರುತ್ತಿದೆ. ಈ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ ಈ ಅಧಿಕಾರಿಗಳು ನಡೆಸುತ್ತಿರುವ ಅಕ್ರಮ ವ್ಯವಹಾರಕ್ಕೆ ಬ್ರೇಕ್ ಹಾಕಿ ಹಣದ ಲೂಟಿಗೆ ಕುತಂತ್ರ ರೂಪಿಸಿದವರ ವಿರುದ್ಧ ಇಲಾಖಾ ತನಿಖೆ ನಡೆಸಿ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕಿದೆ. ಇಲ್ಲದಿದ್ದರೆ ಇರುವ ದಾಖಲೆಗಳ ಮೂಲಕ ಲೋಕಾಯುಕ್ತರಿಗೆ ದೂರು ನೀಡಲು ನಾವು ಸಿದ್ಧ ಎಂದು ಸಾಮಾಜಿಕ ಹೋರಾಟಗಾರರು ಆಗ್ರಹಿಸಿದ್ದಾರೆ. ಭಕ್ತರ ನಂಬಿಕೆ, ಭಕ್ತಿ ಕೇಂದ್ರವಾದ ಮಾದಪ್ಪನ ಸನ್ನಿಧಿಯಲ್ಲಿ ಹಣಕ್ಕಾಗಿ ನಡೆಯುತ್ತಿರುವ ಅಕ್ರಮಗಳು ನಿಜಕ್ಕೂ ಭಕ್ತರಲ್ಲಿ ಬೇಸರವನ್ನ ಉಂಟು ಮಾಡಿದೆ.